ಎಲ್ಲ ಬಿಟ್ಟಾಕಿ ನಾನೊಬ್ಬ ಯೋಗೀಶ್, ಕಾಮನ್ ಆಗಿ ನಾನು ಆರ್ಮಿ ಬಿಟ್ಟು ಸೈಡಲ್ಲಿ ಮಾತಾಡ್ತೀನಿ, ಒಬ್ಬ ಹಿಂದೂ. ನಾವು ದೇವ್ರನ್ನ ಪೂಜಿಸ್ತೀವಿ ಮೇಡಮ್. ಪ್ರತಿಯೊಬ್ಬ ಹಿಂದೂ ದೇವ್ರು ಪೂಜಿಸ್ತಾನೆ ಅಲ್ವಾ? ಎಲ್ಲ ದೇವ್ರ ಕೈಲಿ ಅಸ್ತ್ರಗಳಿದೆ ಮೇಡಮ್. ಕೃಷ್ಣನ ಕೈಲಿ, ರಾಮನ ಕೈಲಿ, ಎಲ್ಲ ಹನುಮಾನ್ ಕೈಲಿ, ವಿಷ್ಣು ಕೈಲಿ, ಎಲ್ಲ ಕೈಲಿ ವೆಪನ್ ಇದೆ ತಾನೆ. ಶಸ್ತ್ರ ತೆಗೆಯೋದಕ್ಕೆ ಇರೋದು ಮೇಡಮ್. ಶಸ್ತ್ರ ಕೆಳಗೆ ಹಾಕೋಗುತ್ತಲ್ಲ, ಶಾಂತಿ ಯಾರಿಗೆ ಬೇಕಾಗಿರೋದು ಮೇಡಮ್? ಒಬ್ಬ ಹೊಡಿತಾನೆ ಅಂದರೆ ಶಾಂತಿಯಾಗಿರ್ಬೇಕಾ? ಮುಖ ತೋರಿಸೋ ಜಮಾನ ಅಲ್ಲ ಮೇಡಮ್. ಹೊಡೆದ್ರೆ ಅವ್ನ ಕತ್ತನ್ನ ಮುರಿಬೇಕು. ಇದು ನಮ್ಗೆ ಹೇಳ್ಕೊಟ್ಟಿದ್ದಾರೆ ಆ ಕಾಲದಲ್ಲಿ. ಶಸ್ತ್ರ ತೆಗಿ ಅಂತ ನಮಗೆ ಶ್ರೀಕೃಷ್ಣ ಅವರು ಹೇಳಿದ್ದಾರೆ. ನಾವು ಕಲ್ತಿಲ್ಲ. ನಾವು ಗಾಂಧಿವಾದ ಅನ್ನೋದಕ್ಕೆ ಕಲಿತಾ ಇದ್ದೀವಿ. ಗಾಂಧಿ ಥರ ಒಂದು ಕೆನ್ನೆ ತೋರಿಸು, ಇನ್ನೊಂದು ಕೆನ್ನೆ ಹೊಡೆಸ್ಕೊಳ್ತೀವಿ ಅಂತ. ಆ ಜಮಾನ ಹೋಯ್ತು ಮೇಡಮ್. ಶಾಂತಿಯಿಂದ ಏನೂ ನಡೆಯಲ್ಲ, ಕ್ರಾಂತಿಯಿಂದನೇ. ನಮಗೆ ಇಂಡಿಪೆಂಡೆನ್ಸ್ ಬಂತು ಅಂದರೂ ಕೂಡ ಸುಭಾಷ್ ಚಂದ್ರ ಬೋಸ್ ಹೆದರಿಕೆಯಿಂದ ಬಂದಿರಬೇಕು ಹೊರತು ಗಾಂಧಿದು ಚರ್ಕದಿಂದ ಬಂದಿಲ್ಲ ಮೇಡಮ್. ನಾನು ಇದು ಆರ್ಮಿ ಸೈಡ್ ಬಿಟ್ಟು ಈ ಮಾತು ಹೇಳ್ತಾ ಇರೋದು, ನನ್ನ ಅನಿಸಿಕೆಯಲ್ಲಿ ಹೇಳ್ತಾ ಇರೋದು. ನೋ ಡೌಟ್ ಅಂಥವ್ರು ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸಾವರ್ಕರ್ ಅವರು, ಇವ್ರ ಹಿಸ್ಟ್ರಿ ನಮ್ಗೆ ಯಾಕೆ ಮೇಡಮ್ ಕ್ಲಿಯರಾಗಿ ಕೊಟ್ಟಿಲ್ಲ? ಕ್ಲಿಯರಾಗಿ ಎಜುಕೇಷನ್ ಇಲ್ಲ. ಶಸ್ತ್ರ ತೆಗೆದು ನಾವು ಕಲಿಬೇಕು ಮೇಡಮ್. ಶಸ್ತ್ರ ನೀವು ತೆಗ್ದಿಲ್ಲ ಅಂದರೆ ನೀವು ಏನು ಮಾಡೋಕ್ಕಾಗಲ್ಲ. ಕರೆಕ್ಟ್ ಅಲ್ವಾ?
ಶಸ್ತ್ರ ಶಾಸ್ತ್ರ ಎರಡು.
ಎರಡೂ ಬೇಕು. ನಮ್ಮ ವೇದಗಳಿರ್ಬೋದು, ನಮ್ಗೆ ಏನು ಕಲಿಸಿರೋದು ಅದು ಯಾವುದು ನಮ್ಮ ಎಜುಕೇಷನ್ ಇಲ್ಲ. ಅದಕ್ಕಾಗಿ ನರಸತ್ತ ನಾ ಮಾಡ್ದಾಗಿ ನಮ್ಮ ದೇಶ ಇದ್ದಿದ್ದು ಇಷ್ಟು ವರ್ಷ. ಈಗ ಲೀಡರ್ಶಿಪ್ ಚೇಂಜ್ ಆದ ತಕ್ಷಣ ಹೇಗೆ ನಮ್ಗೆ ಹಳೇದೆಲ್ಲ ನೆನ್ಪು ಬರ್ತಾ ಇದೆ? ಯಾಕೆ ಮೊದಲು ಬರ್ತಿರ್ಲಿಲ್ಲ?
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV Vikrama ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.